Welcome to wishful Mane.
Welcome to Wishful Aduge Mane.
ನೋಡಾಶ, ಇಲ್ಲಿ ನಾನು ಇವತ್ತೇ ಒಂದು ಕಪ್ಪದಷ್ಟು ರಾಜ್ಮಾನ ತೊಗೊಂಡಿದ್ದೀವಿ.
ಹಾಂ
ಇವತ್ತು ನಾವು rajma recipe ಮಾಡ್ತಾ ಇದ್ದೀವಿ. ತುಂಬ ಹೆಲ್ದಿ, ರಿಚ್ ಇನ್ ಪ್ರೋಟೀನ್, ತುಂಬ ಬೆನಿಫಿಟ್ಸ್ ಇದ್ದಾವೆ, ನ್ಯೂಟ್ರಿಷನಲ್ ಬೆನಿಫಿಟ್ಸ್ ಇದ್ದಾವೆ. ಮಕ್ಕಳಿಗೆ ನೀವು ವಾರಕ್ಕೆ ಅಟ್ಲೀಸ್ಟ್ ಮೂರು ಟೈ ಮೂರು ಸರ್ತಿ ಹತ್ರ ರಾಜ್ಮಾ ಕೊಡಬೇಕು.
ಹಾಂ ಹಾಂ
ಯಾಕಂದರೆ ಇದರಲ್ಲಿ ಏನಾಗುತ್ತೆ, ನಾವು ವೆಜಿಟೇರಿಯನ್ ಇರೋದ್ರಿಂದ ನಮಗೆ ಜಾಸ್ತಿ ನ್ಯೂಟ್ರಿಷನ್ ಮತ್ತು ಪ್ರೋಟೀನ್ ಕಡಿಮೆ ಅಂಶದಲ್ಲಿ ಸಿಗುತ್ತೆ.
ಹಾಂ ಹಾಂ
ಸೊ ಹಾಗಾಗಿಬಿಟ್ಟು ನಾವು ಏನು ಮಾಡಬೇಕಂದ್ರೆ ಈ ಥರ ಪಲ್ಸಸ್ಗಳನ್ನ ಅಟ್ಲೀಸ್ಟ್ ವಾರಕ್ಕೆ ಮೂರು ಸರಿ ಆದರೆ ಕನ್ಸ್ಯೂಮ್ ಮಾಡಿದರೆ ನಮಗೆ ಎಷ್ಟು ನಮ್ಮ ಬಾಡಿಗೆ ಬೇಕೋ ಅಷ್ಟು ನ್ಯೂಟ್ರಿಷನ್ ಜಾಸ್ತಿ ಸಿಗುತ್ತೆ. ಸೊ ಹಾಗಾಗಿ ನಾನು ಇವತ್ತಿಲ್ಲಿ ಒಂದು ಕಪ್ ರಾಜ್ಮಾ ರೆಸಿಪಿನ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನೀವು ಮನೆಯಲ್ಲಿ ಡೈಲಿ ರಾಜ್ಮಾ ಅದು ಮಾಡ್ತಾನೆ ಇರ್ತಾರೆ, ಎಲ್ಲರೂ ಮಾಡ್ತಾ ಇರ್ತಾರೆ. ಬಟ್ ಇವತ್ತಿನ ನಾನು ತೋರಿಸೋ ರೀತಿ ತುಂಬ ಡಿಫ್ರೆಂಟ್ ಆಗಿದೆ. ನಮ್ಮ ಮನೇಲಿ ನಾವು ಯಾವ ಥರ ಮಾಡ್ತೀವಿ ಅಂತಲೂ ನಾನು ನಿಮಗೆ ತೋರಿಸ್ತೀನಿ. ಇವತ್ತು ನಾನು ಏನು ಮಾಡಿದ್ದೀನಿ ಅಂದರೆ ಆಶಾ, ಈ ರಾಜ್ಮಾನ ಒಂದು ಕಪ್ ರಾಜ್ಮಾನ ನಾನು ನೈಟಕ್ಕೆ ನೀರಲ್ಲಿ ನೆನೆಸಿಟ್ಟಿದ್ದೆ.
ಹಾಂ ಓಕೆ
ನೆನೆಸಿಟ್ಬಿಟ್ಟು ಬೆಳಗ್ಗೆ ನಾನು ಸೊ ನೈಟಕ್ಕೆ ನೆನೆಸಿಟ್ಟಿದ್ವಲ್ಲ ಆಶಾ ರಾಜ್ಮಾ, ಆ ರಾಜ್ಮಾನ ನಾನು ವಿಸಲ್ ಮಾಡ್ಕೊಂಡಿದ್ದೀನಿ.
ಹಾಂ ಹಾಂ
ಇಲ್ಲಿ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ನಾನು ಎಂಟು ಸೀಟಿನ ತೊಗೊಂಡಿದ್ದೀನಿ.
ಓಕೆ
ಯಾಕಂದರೆ ರಾಜ್ಮಾ ಬೇಯೋದು ಒಂದು ಸ್ವಲ್ಪ ಲೇಟ್ ಆಗುತ್ತೆ.
ಓಕೆ
ಯಾಕಂದರೆ ಸೋಡಾ ಗಿಡ ಹಾಕಿದರೆ ಬೇಗ ಬೇಯುತ್ತೆ. ಬಟ್ ನಾವು ಇದನ್ನು ನ್ಯಾಚುರಲಾಗಿ ಮಾಡ್ತಾಯಿದ್ದೀವಿ, ಅದಕ್ಕೋಸ್ಕರ ನಾನು ಇಲ್ಲಿ ಎಂಟು ವಿಸಲ್ ತೊಗೊಂಡಿದ್ದೀನಿ. ಬಟ್ ಈ ರಾಜ್ಮಾ ಇಷ್ಟೇ ಬೈದಿರೋದು ನೋಡಿ, ಇನ್ನೊಂದು ಸ್ವಲ್ಪ ವೈಟ್ ಇದೆ ಒಳಗಡೆ.
ಹ್ಞೂ ಹ್ಞೂ ಹ್ಞೂ
ಸೊ ನೈಟಕ್ಕೆ ನೆನೆಸಿ ಬೆಳಗ್ಗೆ ನೀವು ಕಾಳನ್ನು ಎಂಟು ವಿಸಲನ್ನು ಒಂದು ಅರ್ಧ ಸ್ಪೂನ್ ಉಪ್ಪನ್ನು ಹಾಕಿಬಿಟ್ಟು ಇದನ್ನು ಕುದಿಸ್ಕೋಬೇಕು.
ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಬೇಕು.
ಹೌದು. ಸೊ ಎಂಟು ಸೀಟಿ ನಾನು ತಗೊಂಡಿದ್ದೀನಿ. ಇದನ್ನು ಈ ಥರ ಆಗಿದೆ. ಬಟ್ ಇದನ್ನು ಏನಾಗಿದೆ ಅಂದರೆ ಆಶಾ, ಇದಕ್ಕೆ ಇನ್ನೊಂದು ಸ್ವಲ್ಪ ಬೈಬೇಕು. ಬಟ್ ಸದ್ಯಕ್ಕೆ ನಾವು ಈ ಥರನ ಬೇಯಿಸ್ಕೊಂಡು ಇದ್ರ ಮತ್ತೆ ಮುಂದೆ ನಮ್ಮದು ಬೇರೆ ಪ್ರೋಸೆಸ್ ಇದೆ ಮಾಡೋದು.
ಓಕೆ,
ಸೊ ಎಂಟು ವಿಸಲ್ ಆದ ನಂತರ ನಾವು ಮುಂದೆ ಏನು ಮಾಡಬೇಕು ಅಂತ ಇವಾಗ ನಾನು ಹೇಳ್ತೀನಿ.
ನೋಡಿ ಇವಾಗ ಇಷ್ಟು ಬೆಂದಿದೆಯಲ್ಲ, ಇದನ್ನು ಮತ್ತೆ ನಾವು ಕುಕ್ಕರಲ್ಲಿ ಸೇರಿಸ್ಕೊಳ್ಳೋಣ. ನಾವು ಈ
ಇದು ನಿಮಗೆ ನಾನು ತೋರಿಸೋಕ್ಕೋಸ್ಕರ ಬಾಣಲೆಯಲ್ಲಿ ಹಾಕೊಂಡಿದ್ದೆ, ನೀರೇನು ತೆಗೆಯೋದು ಬೇಡ. ಸೊ ಇದನ್ನು ಇವಾಗ ಸದ್ಯಕ್ಕೆ ಪಕ್ಕಕ್ಕಿಡೋಣ. ಸೊ ನೋಡಿ, ಇಲ್ಲೊಂದು ಪ್ಯಾನನ್ನು ಬಿಸಿ ಮಾಡ್ಕೊಳಕ್ಕೆ ಇಟ್ಕೊಂಡಿರೋದು. ಇದ್ರೊಳಗಡೆ ನಾವು ಒಂದು ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆನ ಹಾಕೊಳ್ಳೋಣ ಆಶಾ. ಎಣ್ಣೆ ತುಂಬ ಚೆನ್ನಾಗಿ ಬಿಸಿಯಾಗಿರಬೇಕು. ಫ್ಲೇಮನ್ನು ಮಾತ್ರ ಹೈಯಲ್ಲಿನೇ ಇಟ್ಕೊಳ್ಳಿ. ಸೊ ನೋಡಿ, ಇವಾಗ ಎಣ್ಣೆ ಬಿಸಿ ಆದ ನಂತರ ಇದ್ರೊಳಗಡೆ ನಾನು ಸ್ವಲ್ಪ ಜೀರಿಗೆನ ಹಾಕೋತಾ ಇದ್ದೀನಿ. ಜೀರಿಗೆ ಒಂದು ಸ್ವಲ್ಪ ಸ್ಪ್ಲಟರ್ ಆಗಿರಬೇಕು. ಸೊ ನೋಡಿ, ಜೀರಿಗೆ ಸ್ಪ್ಲಟರ್ ಆದ ನಂತರ ಇದ್ರೊಳಗಡೆ ನಾನು ಒಂದು ನಾಲ್ಕು ಹಸಿಮೆಣಸಿನ್ಕಾಯಿನ ಮಧ್ಯದಲ್ಲಿ ಸೀಳ್ಬಿಟ್ಟು ತಗೊಂಡಿರೋದು. ಇದೊಂದು ಸ್ವಲ್ಪ ಹುರ್ಕೊಳ್ಳೋಣ ಎಣ್ಣೆಯಲ್ಲಿ. ಸೊ ನೋಡಿ, ಮೆಣಸಿನ್ಕಾಯಿ ಕಲರ್ ಇವಾಗ ಚೇಂಜ್ ಆಗ್ತಾ ಇದೆ. ಇವಾಗ ನಾವು ಇದ್ರ ಒಳಗಡೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋದು ಈರುಳ್ಳಿನ ಹಾಕೊಳ್ಳೋಣ. ಸೊ ನೋಡಿ, ಇಲ್ಲಿ ನಾನು ಎರಡು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಎರಡು ದಪ್ಪ ಈರುಳ್ಳಿನ ನೀವು ತಗೊಳ್ಳಿ. ಅಪ್ರಾಕ್ಸಿಮೇಟ್ಲಿ ಇದು ಒಂದು ಕಪ್ ಈರುಳ್ಳಿ ಆಗುತ್ತೆ ನೀವು ಕಪ್ ಮೆಜರ್ಮೆಂಟಿಂದ ಹೋಗಿದ್ರೆ. ಸೊ ಡೈಲಿ ನಾವು ಮನೆಯಲ್ಲಿ ಅಡುಗೆ ಮಾಡ್ತೀವಲ್ಲ, ಹಾಗಾಗಿ ನಾವು ಯಾವುದು ಮೆಜರ್ ಮಾಡಲ್ಲ, ಯೂಶ್ವಲಿ ಮಾಡ್ತಾ ಹೋಗ್ತೀವಿ. ಬಟ್ ನಿಮಗೆ ಕರೆಕ್ಟಾಗಿ ಮೆಜರ್ಮೆಂಟ್ ಅಂದರೆ ಒಂದು ಕಪ್ ರಾಜ್ಮಾಕ್ಕೆ ಒಂದು ಕಪ್ ಈರುಳ್ಳಿ ಮತ್ತು ಒಂದು ಕಪ್ಪು ಟೊಮೆಟೊ ನಾವು ಇಲ್ಲಿ ತಗೋಬೇಕು.
ಎರಡು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಒಂದು ಕಪ್ಪಷ್ಟು ಆಗುತ್ತಲ್ವ.
ಹೌದು.
ಒಂದು ಟೊಮೊಟೊನ?
ದಪ್ಪ ತಗೊಂಡಿದ್ರೆ ದಪ್ಪ ಈರುಳ್ಳಿ.
ಹ್ಞೂ ಹ್ಞೂ
ಸೊ ಇದನ್ನು ನಾವು ಸ್ವಲ್ಪ ಕೆಂಪದಾಗಿ ಆಗೋ ತನಕ ಹುರಿಬೇಕು. ಇದನ್ನು ಹುರಿಯೋಕೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇದ್ರ ಒಳಗಡೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪನ್ನು ಹಾಕೊಳ್ಳೋಣ. ಉಪ್ಪನ್ನು ಹಾಕೊಂಡು ಇದನ್ನು ಹುರ್ಕೊಳ್ಳೋಣ. ಸ್ವಲ್ಪ ರೆಡಿಶ್ ಬ್ರೌನ್ ಆಗೋ ತನಕ ಇದನ್ನು ಹುರ್ಕೊಂಡು ಬರೋಣ. ಸೊ ನೋಡಿ, ಇದು ಆನಿಯನ್ನು ಕೆಂಪಾಗಿದೆ. ಇವಾಗ ಇದ್ರ ಒಳಗಡೆ ನಾವು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಟೊಮೆಟೊನ ತಗೊಳ್ಳೋಣ.
ಒಂದು ಕಪ್ಪು ಟೊಮೊಟೊ ಆದರೆ ಸಾಕಾಗತ್ತಲ್ವಾ?
ಹೌದು, ಒಂದು ಕಪ್ಪದಷ್ಟು ಟೊಮೆಟೊ ಇದೆ ಇದು. ಸೊ ಇದನ್ನು ಟೊಮೆಟೊ ಫುಲ್ ಸಾಫ್ಟ್ ಆಗೋ ತನಕ ನಾವು ಹುರ್ಕೋಬೇಕು.
ಹಸಿ ವಾಸನೆ ಹೋಗಿ ಸಾಫ್ಟ್ ಆಗಬೇಕು.
ಹೌದು, ಫ್ಲೇಮನ್ನು ಮಾತ್ರ ಹೈಯಲ್ಲಿನೇ ಇಟ್ಕೊಳ್ಳಿ. ಇದೆಲ್ಲ ಪ್ರೊಸೆಸ್ ನಾವು ಹೈ ಫ್ಲೇಮಲ್ಲಿನೇ ಮಾಡಬೇಕು, ಯಾಕಂದರೆ ಇದೆಲ್ಲ ಸಾಫ್ಟ್ ಆಗಬೇಕಂದ್ರೆ ಬೇಗ ಬೇಗ ಆಗಬೇಕು.
ಹೌದು,
ಸೊ ನೋಡಿ, ಇದನ್ನು ನಾವು ಸಾಫ್ಟಾಗಿ ಆಗೋ ತನಕ ಹುರ್ಕೊಂಡು ಬರೋಣ. ಸೊ ನೋಡಿ, ಇದು ಸಾಫ್ಟ್ ಆಗಿದೆ. ಇವಾಗ ನಾವು ಇದ್ರ ಒಳಗಡೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೊಳ್ಳೋಣ. ನಿಮ್ಮ ಹತ್ರ ಪೇಸ್ಟ್ ಇದ್ದರೆ ಪೇಸ್ಟ್ ಹಾಕೊಳ್ಳಿ, ನಾನು ಇಲ್ಲಿ ಕ್ರಷ್ ಮಾಡಿ ತೊಗೊಂಡಿದ್ದೀನಿ. ಶುಂಠಿ ಮತ್ತು ಬೆಳ್ಳುಳ್ಳಿ ಎರಡನ್ನೂ ಹಾಕೊಳ್ಳಿ, ಅವಾಗ ತುಂಬ ಚೆನ್ನಾಗಿ ಫ್ಲೇವರ್ ಬರುತ್ತೆ. ಇದನ್ನು ಸಹ ನಾವು ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕು. ಅಷ್ಟರಲ್ಲಿ ಟೊಮೆಟೊ ಇನ್ನೊಂದು ಸ್ವಲ್ಪ ಸಾಫ್ಟ್ ಆಗುತ್ತೆ.
ನಾವಿದು ಎಷ್ಟು ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೋತೀವಿ ಅದು ಚೆನ್ನಾಗಿರುತ್ತೆ ಅಲ್ಲ?
ಹೌದು, ತುಂಬ ಒಳ್ಳೆ ಫ್ಲೇವರ್ ಕೊಡುತ್ತೆ ಅದಕ್ಕೆ. ನಮ್ಗೆ ಅನ್ಸೋದೇ ಇಲ್ಲ ಇದು ನಾವು ಮನೆಯಲ್ಲಿ ಮಾಡಿದ್ದೀವಿ ಅಂತ. ಯಾರಾದರೂ ಗೆಸ್ಟ್ ಬಂದಾಗ ನೀವು ಈ ಥರ ಮಾಡಿ, ಯಾವ ಹೋಟೆಲಿಂದ ತೊಗೊಂಡು ಬಂದಿದ್ದೀರ ಅಂತ ಕೇಳ್ತಾರೆ.
ಹಾಂ
ಅಷ್ಟು ಚೆನ್ನಾಗಿರುತ್ತೆ ಅದ್ರ ಟೇಸ್ಟು, ಫ್ಲೇವರು. ಸೊ ನೋಡಿ, ಇವಾಗ ಇದ್ರ ಹಸಿ ವಾಸನೆ ಹೋಗಿದೆ. ಫ್ಲೇಮನ್ನು ನಾನು ಇವಾಗ ಲೋ ಅಲ್ಲಿ ಇಟ್ಕೊಂಡಿರೋದು. ಇವಾಗ ಇದ್ರ ಒಳಗಡೆ ಏನೇನು ಮಸಾಲೆನ ಹಾಕೋದು ಅಂತ ನೋಡೋಣ. ಸರ್ ನೋಡಿ, ಇಲ್ಲಿ ನಾನು ಕರಿಬೇವನ್ನ ತಗೊಂಡಿದ್ದೀನಿ. ಕರಿಬೇವನ್ನ ನಾವು ಆಶಾ ಈ ಥರ ಕೈಯಲ್ಲಿ ಕಟ್ ಮಾಡಿಬಿಟ್ಟು ಹಾಕಬೇಕು, ತುಂಬ ಒಳ್ಳೆ ಫ್ಲೇವರ್ ಕೊಡುತ್ತೆ.
ಹಾಂ ಹಾಂ
ಸೊ ನೋಡಿ, ಈ ಥರ. ಇವಾಗ ಇಲ್ಲಿ ನಾನು ಒಂದು ಸ್ಪೂನಷ್ಟು ಗರಂ ಮಸಾಲಾನ ತಗೊಂಡಿದ್ದೀನಿ, ಅರ್ಧ ಸ್ಪೂನಷ್ಟು ಧನಿಯಾ ಪೌಡರ್. ಇಲ್ಲಿ ಇವಾಗ ನಾನು ರಾಜ್ಮಾ ಮಸಾಲಾನ ಹಾಕೋತಾ ಇದ್ದೀನಿ ಆಶಾ. ಒಂದು ಸ್ಪೂನಷ್ಟು ರಾಜ್ಮಾ ಮಸಾಲ.
ಇದಕ್ಕೆ ಜಾಸ್ತಿ ಮಸಾಲನೂ ಬೇಕಾಗಲ್ಲ ಅಲ್ವಾ?
ಇಲ್ಲ, ಜಾಸ್ತಿ ಏನು ಬೇಕಾಗಲ್ಲ. ಸ್ವಲ್ಪ ಅರ್ಶಿಣದ ಪುಡಿ. ಖಾರಕ್ಕೆ ಇಲ್ಲಿ ನಾನು ಕೆಂಪು ಖಾರದ ಪುಡಿನ ತಗೊಂಡಿದ್ದೀನಿ. ಇದು ಕಲರು ಮತ್ತು ಖಾರ ಮಿಕ್ಸ್ ಇದೆ, ನೋಡ್ಬಿಟ್ಟು ಹಾಕೊಳ್ಳಿ. ಇವಾಗ ಈ ರಾಜ್ಮಾದು ಇನ್ನೊಂದು ಸೀಕ್ರೆಟ್ ಅಂದರೆ ಇದ್ರೊಳಗಡೆ ನಾವು ಒಂದು ಸ್ವಲ್ಪ ಚೋಲೆ ಮಸಾಲೆನ ಹಾಕೊಳ್ಳೋಣ, ಚನಾ ಮಸಾಲ. ಇದರಿಂದ ತುಂಬ ಚೆನ್ನಾಗಿ ಫ್ಲೇವರ್ ಬರುತ್ತೆ. ಇದೊಂದು ಸೀಕ್ರೆಟ್ ಮಸಾಲ ಇದೆ ರಾಜ್ಮಾ ಮಾಡಬೇಕಾದ್ರೆ ಇದ್ರ ಒಳಗಡೆ ಚೋಲೆ ಮಸಾಲ ಹಾಕೋದು. ನೀವು ಈ ಥರ ಹಾಕ್ಬಿಟ್ಟು ನೋಡಿ, ಅದು ಜಾಸ್ತಿ ಹಾಕೋಬೇಡಿ, ಒಂದು ಅರ್ಧ ಸ್ಪೂನಷ್ಟು ಹಾಕೊಳ್ಳಿ ಸಾಕು. ಸೊ ಇದೆಲ್ಲನೂ ನಾವು ನೀಟಾಗಿ ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಹಸಿ ವಾಸನೆ ಹೋಗೋ ತನಕ ಮಿಕ್ಸ್ ಮಾಡ್ಕೋಬೇಕು. ಸೊ ನೋಡಿ, ಇದೆಲ್ಲ ಮಸಾಲೆ ಇವಾಗ ಎಣ್ಣೆದಲ್ಲಿ ನೀಟಾಗಿ ಮಿಕ್ಸ್ ಆಗಿದೆ. ನೀವು ಏನು ಮಾಡಿ ಅಂದರೆ ಕೆಳಗಡೆ ಅಂಟ್ತಾ ಇದೆ ಅಂದರೆ ಒಂದು ಸ್ವಲ್ಪ ನೀರಾದರೆ ಹಾಕ್ಕೊಳ್ಳಿ, ಅಥವಾ ಬೇಗ ಬೇಗ ಮಿಕ್ಸ್ ಮಾಡಿಬಿಟ್ಟು ಫ್ಲೇಮನ್ನು ಇವಾಗ ಆಫ್ ಮಾಡ್ಕೊಳ್ಳೋಣ. ನೀವು ಫ್ಲೇಮನ್ನು ಆಫ್ ಮಾಡ್ಕೊಳ್ಳಿ, ಯಾಕಂದರೆ ಮಸಾಲೆ ಹಾಕಿದ ನಂತರ ತಳ ಅಂಟ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಈ ಪ್ರೋಸೆಸನ್ನು ನೀವು ಫಾಸ್ಟ್ ಫಾಸ್ಟಾಗಿ ಮಾಡಬೇಕು. ಇಲ್ಲ ತುಂಬ ಜಾಸ್ತಿ ಅಂಟ್ತಾ ಇದೆ ನಾವು ಮಸಾಲೆ ಹಾಕೋ ತನಕ ಅಂದರೆ ಕೆಳಗಡೆ ಒಂದು ಸ್ವಲ್ಪ ನೀರನ್ನು ಹಾಕೊಳ್ಳಿ, ನಡೆಯುತ್ತೆ.
ಮಸಾಲ ಒತ್ತಿದ್ರೆ ಒತ್ತೆ ಸ್ಮೆಲ್ ಬರುತ್ತಲ್ಲ, ಚೆನ್ನಾಗಿರಲ್ಲ ಅದು.
ಹೌದು, ಚೆನ್ನಾಗಿರಲ್ಲ. ಸೊ ನೋಡಿ, ಇದು ಇವಾಗ ಇದು ನಮ್ಮ ಮಸಾಲೆ ರೆಡಿಯಾಗಿದೆ. ಇವಾಗ ಏನು ಮಾಡೋದು ಅಂತ ಹೇಳ್ತೀನಿ.
ಹ್ಞೂ
ಸೊ ನೋಡಿ, ಇಲ್ಲಿ ನಾನು ರಾಜ್ಮಾನ ಇವಾಗ ಕುದಿಯೋಕೆ ಇಟ್ಕೊಂಡಿದ್ದೀನಿ ಮೀಡಿಯಮ್ ಫ್ಲೇಮಲ್ಲಿ. ಈ ಕುದಿಯೋ ರಾಜ್ಮಾ ಒಳಗಡೆ ನಾವು ಮಾಡ್ಕೊಂಡಿರುವಂಥ ಮಸಾಲೆನ ಹಾಕೋಬೇಕು. ನೀವು ಈ ಥರ ಮಾಡ್ಕೊಳ್ಳೋದ್ರಿಂದ ರಾಜ್ಮಾ ಒಳಗಡೆ ಮಸಾಲೆ ತುಂಬ ಚೆನ್ನಾಗಿ ಹತ್ತುತ್ತೆ. ಸೊ ನೋಡಿ, ಇವಾಗ ಇದನ್ನು ನಾವೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಅಕಸ್ಮಾತ್ ರಾಜ್ಮಾ ಕುದಿಬೇಕಾದ್ರೆ ನೀರಿಂದು ಶಾರ್ಟೇಜ್ ಆಗಿದ್ರೆ, ನೀರು ಸ್ವಲ್ಪ ಇದ್ದರೆ ರಾಜ್ಮಾ ಒಳಗಡೆ ನೀವು ಬಿಸಿ ನೀರನ್ನು ಮತ್ತೆ ಹಾಕೋಬೋದು.
ಆ ಮಸಾಲ ಪ್ಯಾನ್ ಒಳಗಡೆ ಹಾಕಿ ಹಾಕೊಂಡ್ರೆ ಎಲ್ಲ ಮಸಾ ನೀಟಾಗಿ ಬರುತ್ತಲ್ವಾ?
ಹೌದು. ಸೊ ನೋಡಿ, ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಈರುಳ್ಳಿ ಮತ್ತು ರಾಜ್ಮಾ ಕುದಿಸ್ಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ವಿ. ಇವಾಗ ಉಪ್ಪನ್ನು ಒಂದು ಸ್ವಲ್ಪ ನೋಡ್ಬಿಟ್ಟು ಹಾಕೊಳ್ಳಿ, ಟೇಸ್ಟ್ ಮಾಡಿಬಿಟ್ಟು. ಸೊ ನೋಡಿ, ನಾವೇನು ಮಸಾಲೆನ ರುಬ್ ಹುರ್ಕೊಂಡು ಬಂದಿದ್ವಲ್ಲ ಆಶಾ, ಆ ಮಸಾಲೆ ಪ್ಯಾನ್ ಒಳಗಡೆ ನಾನು ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಹಾಕೋತಾ ಇದ್ದೀನಿ.
ಹಾಂ ಹಾಂ
ಸೊ ಇದನ್ನು ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಇವಾಗ ಲಿಡ್ಡನ್ನು ಮುಚ್ಚಿಬಿಟ್ಟು ನಾವು ಇದನ್ನು ಎರಡು ವಿಸಲನ್ನು ತಕ್ಕೋಬೇಕು. ಯಾಕಂದ್ರೆ ಸಾಕಾಗುತ್ತೆ.
ಎರಡು ವಿಸಲ್ ಸಾಕಾಗುತ್ತಾ? ಮೊದಲೇ ಎಂಟು ತೆಗೆದಿರ್ತೀವಲ್ಲ.
ಮುಂಚೆ ಎಂಟು ವಿಸಲ್ ತೆಗೆದಿದ್ವಿ, ಅದು ಏಯ್ಟಿ ಪರ್ಸೆಂಟ್ ನಮ್ಮದು ಬಾಯ್ಲ್ ಆಗಿತ್ತು.
ಹ್ಞೂ ಹ್ಞೂ
ಸೊ ಇವಾಗ ಎರಡು ವಿಸಲ್ ತೆಗೆದ್ರೆ ಮಸಾಲೆ ಹಾಕಿಬಿಟ್ಟು ಸೊ ಕಂಪ್ಲೀಟಾಗಿ ಇದು ನೀಟಾಗಿ ಬಾಯ್ಲ್ ಆಗಿರುತ್ತೆ.
ಓಕೆ,
ಸೊ ನಮ್ಮ ಪಲ್ಯ ರೆಡಿನೇ ಆಗುತ್ತೆ ಆಲ್ಮೋಸ್ಟು. ಸೊ ಇದು ಎರಡು ವಿಸಲ್ ಆಗೋ ತನಕ ನಾವಿಲ್ಲಿ ಮುಂದೆ ಇದ್ರ ಜೊತೆ ಏನು ತಿನ್ನಬೇಕು ಅಂತ ಬೇಕು ಅಂತಲೂ ಇವತ್ತು ನಿಮ್ಗೊಂದು ಸ್ಪೆಷಲ್ ರೆಸಿಪಿನ ನಾನು ಹೇಳ್ತೀನಿ. ಫ್ಲೇಮನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಎರಡು ವಿಸಲನ್ನು ತಕ್ಕೊಳ್ಳೋಣ. ವಿಸಲ್ ಆಗೋ ತನಕ ನೆಕ್ಸ್ಟ್ ರೆಸಿಪಿ ನೋಡೋಣ. ಸೊ ನೋಡಿ, ಇಲ್ಲಿ ಒಂದು ನಾವು ಇವತ್ತೇ ಮಸಾಲೆನ ಮಾಡ್ಕೊಳ್ಳೋಣ. ಈ ಮಸಾಲೆ ನೀವು ಒಂದು ಸರ್ತಿ ಮಾಡ್ಕೊಂಡ್ಬಿಟ್ರೆ ಆರು ತಿಂಗಳುಗಟ್ಲೆನೂ ಇಟ್ಕೋಬೋದು, ಏನೂ ತೊಂದರೆ ಇಲ್ಲ. ಸೊ ಇಲ್ಲಿ ನೋಡಿ, ನಾನು ಅರ್ಧ ಸ್ಪೂನಷ್ಟು ಗರಂ ಮಸಾಲಾನ ತೊಗೊಂಡಿದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪೌಡರ್, ಒಂದು ಸ್ಪೂನಷ್ಟು ಕೆಂಪು ಖಾರದ ಪುಡಿ, ಒಂದು ಫೋರ್ ಸ್ಪೂನಷ್ಟು ಅರ್ಶಿಣದ ಪುಡಿ, ರುಚಿಗೆ ಉಪ್ಪು. ಇಷ್ಟನ್ನು ಹಾಕ್ಕೊಂಡು ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಆಶಾ, ಇವಾಗ ಸದ್ಯಕ್ಕೆ ಇದನ್ನು ನಾವು ಪಕ್ಕಕ್ಕೆ ಇಟ್ಕೊಳ್ಳೋಣ. ಸೊ ನೋಡಿ, ನಾನು ಇಲ್ಲಿ ಕಲಸಿಟ್ಟಿರೋಂಥ ಗೋಧಿ ಹಿಟ್ಟನ್ನೇ ತೊಗೊಂಡ್ಬಿಟ್ಟು ಇವತ್ತಿನ ಪರಾಟನ ಮಾಡ್ತಾಯಿದ್ದೀನಿ. ಒಂದೊಂದು ಸರ್ತಿ ಏನಾಗುತ್ತಂದರೆ, ನಾವು ರಾಜ್ಮಾ ಮಾಡಬೇಕಾದ್ರೆ ಯೂಶ್ವಲಿ chapathi ಮಾಡ್ತೀವಿ, ರೊಟ್ಟಿ ಮಾಡ್ತೀವಿ, ಅಥವಾ ಫುಲ್ಕ ಮಾಡ್ತೀವಿ, ಆ ಥರ ಮಾಡ್ತೀವಿ.
ಹೌದು.
ಒಂದೊಂದು ಸರ್ತಿ ಹೆಂಗಾಗುತ್ತಂದರೆ, ಹಿಟ್ಟನ್ನು ಕಲಸಿಟ್ಟಿದ್ವಿ ಅಂತ ಹೇಳ್ಬಿಟ್ಟು ನಾವು ಫುಲ್ಕ chapathi ನೇ ಮಾಡ್ತೀವಿ. ಬಟ್ ಇವಾಗ ಕಲಸಿಟ್ಟಿರುವಂಥ ಹಿಟ್ಟಿಂದನೂ ನಾವು ಪರಾಟನ ಮಾಡ್ಬೋದು.
ಹಾಂ,
ಅದು ಕೂಡ ಯಾವ ಥರ ಅಂತ ಹೇಳ್ತೀನಿ. ಸೊ ನೋಡಿ, ಇದು ನಾರ್ಮಲ್ chapathi ಹಿಟ್ಟು, ನೀವು ಮನೇಲಿ ಹೆಂಗೆ ಕಲಿಸ್ತೀರೋ ಅದೇ ಥರ ನಾನು ಕಲಿಸಿಟ್ಟಿರೋದು chapathi ಹಿಟ್ಟಿದ್ದು. ಸೊ ಇದ್ರದ್ದೊಂದು ಚಿಕ್ಕದಾಗಿ ಉಂಡೆನ ತಗೊಳ್ಳೋಣ. ನೀವು chapathi ಗೆ ಎಷ್ಟು ಉಂಡೆನ ತಗೋತೀರಿ ಆ ಉ ಅಷ್ಟು ಉಂಡೆನ ನಾವಿಲ್ಲಿ ಮಾಡ್ಕೊಳ್ಳೋಣ. ಸೊ ನೋಡಿ, ಇಲ್ಲಿ ನಾನು ಗೋಧಿ ಹಿಟ್ಟನ್ನೇ ತಗೊಂಡಿರೋದು. ಸೊ ಇದನ್ನು ನಾವು ಇವಾಗ ಲಟ್ಟಿಸೋಣ. ನೀವು ನಾರ್ಮಲಾಗಿ chapathi ಹೆಂಗೆ ಲಟ್ಟಿಸ್ತೀರಾ ಆ ಥರ ಲಟ್ಟಿಸ್ಬೇಕು. ಬಟ್ ಇದಕ್ಕೆ ನಾವು ಫೋಲ್ಡ್ ಮಾಡ್ತಾ ಇಲ್ಲ, ಇದೇ ಥರ ರೌಂಡಾಗಿ ಲಟ್ಟಿಸ್ಬೇಕು, ದಪ್ಪ ಇರಬಾರ್ದು.
ತೆಳುವಾಗಿರ್ಬೇಕಾ?
ಹೌದು.
ಸೊ ನೋಡಿ, ಇಷ್ಟು ದೊಡ್ಡದಾಗಿ ನಾನು ಇಲ್ಲಿ chapathi ನ ಲಟ್ಟಿಸ್ಕೊಂಡು ಬಂದಿದ್ದೀನಿ. ಇದು ತುಂಬ ದಪ್ಪ ಇರಬಾರ್ದು, ಇಷ್ಟು ತೆಳುವಾಗಿಯೇ ಇರಬೇಕು. ಸೊ ಇವಾಗ ನಾವು ಏನು ಮಾಡೋಣ ಅಂದರೆ ಇದ್ರ ಮೇಲ್ಗಡೆ ಎಣ್ಣೆನ ಹಚ್ಕೊಳ್ಳೋಣ. ನೀವು ಬೇಕಂದರೆ ತುಪ್ಪ ಮತ್ತು ಬೆಣ್ಣೆನೂ ಸಹ ಹಚ್ಕೋಬೋದು. ನಾನಿಲ್ಲಿ ಎಣ್ಣೆನ ಹಚ್ಕೋತೀನಿ. ನೀಟಾಗಿ chapathi ಗೆ ಎಣ್ಣೆನ ಒರೆಸ್ಕೊಳ್ಳೋಣ.
ಇದು ಲಂಚ್ ಬಾಕ್ಸಿಗೆ ಮಾಡಿಕೊಟ್ರೆ ಮಕ್ಕಳಿಗೆ ಬೇರೆ ಮಸಾಲಾನೇ ಕೇಳಲ್ಲ, ಅಷ್ಟು ಚೆನ್ನಾಗಿರುತ್ತೆ.
ಹೌದು. ಸೊ ಇವಾಗ ನಾವು ಇದು ಎಣ್ಣೆ ಒರೆಸ್ಕೊಂಡಾದ ನಂತರ ಅಷ್ಟೇ ಇದೇನು ನಾವು ಮಸಾಲೆನ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ, ಈ ಮಸಾಲೆನ ಇದ್ರ ಮೇಲ್ಗಡೆನ ಉದುರಿಸ್ಬೇಕು.
ಹ್ಞೂ ಹ್ಞೂ
ಇದಕ್ಕೆ ನಮ್ಗೆ ಯಾವುದೇ ಪಲ್ಯ ಬೇಕಂತ ಏನೇ ಇಲ್ಲ, ಮೊಸರು ಬೇಕಂತೇನಿಲ್ಲ, ನೀವು ಹಾಗೇನೋ ತಿನ್ಕೋಬೋದು,
ಏನಿಲ್ಲ. ಈ ಮಸಾಲ ಜಾಸ್ತಿ ಮಾಡ್ಕೊಂಡು ಉಳಿದ್ರೂ ಬಜ್ಜಿ ಮೇಲ್ಗಡೆ ಉದುರಿಸ್ಕೊಂಡು ತಿಂದರೆ ಚೆನ್ನಾಗಿರುತ್ತಲ್ವ ಪ್ರತಿಭಾ?
ತುಂಬ ಚೆನ್ನಾಗಿರುತ್ತೆ ಆವಾಗ. ನೋಡಿ, ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ಬಿಟ್ಟು ಇದು ನಾವು ಜಿಗ್ಜ್ಯಾಕಲ್ಲಿ ಇದನ್ನು ನಾವು ಫೋಲ್ಡ್ ಮಾಡಬೇಕು. ಈ ಥರ ನೀವು ಲಚ್ಚ ಪರಾಟ ಯಾವ ಥರ ಮಾಡ್ತೀರಾ ಅದೇ ಥರನೇ ನೋಡಿ, ಈ ಥರ ಜಿಗ್ಜ್ಯಾಕಲ್ಲಿ ನಾವು ಇದನ್ನು ಫೋಲ್ಡ್ ಮಾಡಬೇಕು.
ಹ್ಞೂ ಹ್ಞೂ
ಸೊ ನೋಡಿ, ನಾನು ಈ ಥರ ಇದನ್ನು ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಸೊ ಒಂದು ಸ್ವಲ್ಪ ಇದನ್ನು ಈ ಥರ ಇಟ್ಕೊಂಡು ಪ್ರೆಸ್ ಮಾಡ್ತಾ ಇದನ್ನು ರೌಂಡ್ ಮಾಡ್ಕೊಳ್ಳೋಣ. ರೌಂಡ್ ಮಾಡಿಕೊಂಡು ಮಧ್ಯದಲ್ಲಿ ಈ ಥರ ಒಂದು ಫಿಂಗರ್ ಇಟ್ಬಿಟ್ಟು ಇದನ್ನು ಮತ್ತೆ ನಾವು ಈ ಥರ ರೌಂಡ್ ಮಾಡಿಕೊಂಡು ಈ ಪೋರ್ಷನನ್ನು ಇಲ್ಲಿ ಮಧ್ಯದಲ್ಲಿ ಹಾಕೋಬೇಕು.
ಒಳಗಡೆ ಹಾಕಿ.
ಸೊ ಈ ಥರ ಮಾಡಿಕೊಂಡು ನೀವು ಬೇಕಂದರೆ ಇದ್ರ ಮೇಲ್ಗಡೆ ಕಪ್ಪು ಎಳ್ಳು ಬೇಕಂದರೆ ಕಪ್ಪು ಎಳ್ಳು ಹಾಕ್ಕೊಳ್ಳಿ, ಅಥವಾ ಬಿಳಿ ಎಳ್ಳು ಬೇಕಂದರೆ ಬಿಳಿ ಎಳ್ಳನ್ನು ಹಾಕ್ಕೊಳ್ಳಿ. ಎರಡೂ ಬೇಡ ಅಂದರೆ ನಡೆಯುತ್ತೆ.
ಹಾಂ
ಸೊ ಇವಾಗ ಮತ್ತೆ ನಾವು ಇದನ್ನು ಏನು ಮಾಡೋಣ ಅಂದರೆ ಸ್ವಲ್ಪ ಹಿಟ್ಟನ್ನು ಉದುರಿಸ್ಬಿಟ್ಟು ಇದನ್ನು ನಾವು ಲಟ್ಟಿಸ್ಬೇಕು. ನಾರ್ಮಲಾಗಿ ಇವಾಗ chapathi ಪರಾಟ ಹೆಂಗೆ ಲಟ್ಟಿಸ್ತೀರಾ ಆ ಥರ ಲಟ್ಟಿಸ್ಬೇಕು.
ಹಾಂ
ಬಟ್ ಇದು ಏನಂದರೆ ತುಂಬ ಥಿನ್ನಾಗಿರಬಾರ್ದು, ಇದು ದಪ್ಪ ಇರಬೇಕು.
ದಪ್ಪ ದಪ್ಪನೇ ಇರಬೇಕು. ಹಾಂ, ಯಾಕೆಂದರೆ ಲೇಯರ್ ಬಿಚ್ಕೊಳ್ಳುತ್ತೆ ತಿನ್ನಾದರೆ.
ಹೌದು. ಸೊ ನೋಡಿ, ಇಲ್ಲೇ ಲಟ್ಟಿಸ್ಬೇಕಾದ್ರೆ ನಿಮ್ಗೆ ಲೇಯರ್ಗಳು ಗೊತ್ತಾಗ್ತಾ ಇರ್ಬೋದು ಯಾವ ಥರ ಅಂತ. ನೀವು ಮಾರ್ಕೆಟಲ್ಲಿ ತೊಗೊಂಡ್ಬಿಟ್ಟು ತಿಂತೀರಲ್ಲ ಪರಾಟಗಳು, ಪ್ಲೇನ್ ಪರಾಟ, ಲಚ್ಚಾ ಪರಾಟ, ಅದು ಇದೇ ಥರ ಮಾಡೋದು.
ಹೌದು. ಹ್ಞೂ ಹ್ಞೂ
ಇಲ್ಲ ನಮ್ಮ ಮಸಾಲೆ ಬೇಡ ಮಕ್ಕಳಿಗೆ, ಬರೀ ನಾನು ಪಲ್ಯ ಮಾಡಿದ್ದೀನಿ ಅಂದರೆ ಯಾವುದು ಮಸಾಲೆ ಬೇಡ, ಬರೇ ನೀವು chapathi ನ ಈ ಥರ ಫೋಲ್ಡ್ ಮಾಡಿಬಿಟ್ಟು ಲಟ್ಟಿಸ್ಕೊಟ್ಟಿದ್ರು ನಡೆಯುತ್ತೆ.
ಲೇಯರಾಗಿ ಬರುತ್ತೆ, ನೀಟಾಗಿ ತಿಂತಾರೆ ಮಕ್ಕಳು.
ಹೌದು. ಸೊ ನೋಡಿ, ಈ ಥರ ನಾವು ಲಟ್ಟಿಸ್ಕೋಬೇಕು. ಇದನ್ನು ತೋರಿಸ್ತೀನಿ ನಾನು. ತುಂಬ ತಿನ್ನಿಲ್ಲ, ತುಂಬ ದಪ್ಪನೂ ಇಲ್ಲ, ಮೀಡಿಯಮಲ್ಲಿದೆ. ಸೊ ನೋಡಿ, ಇವಾಗ ಈ ಲಚ್ಚ ಪರಾಟ ಮಾಡಿ ರೆಡಿಯಾಗಿದೆ. ನಾನು ಇದೇ ಥರ ಇಲ್ಲಿ ಇನ್ನೊಂದು ಉಂಡೆನೂ ಸಹ ಮಾಡ್ಕೊಂಡಿದ್ದೀನಿ. ಇದನ್ನು ಸಹ ನಾನು ಇದೇ ಥರ ಲಟ್ಟಿಸ್ಕೊಂಡು ಬಂದು ಆಮೇಲೆ ನಾವು ಇದನ್ನು ತವೆ ಮೇಲೆ ಬೇಯಿಸ್ಕೊಳ್ಳೋಣ. ಸೊ ನೋಡಿ, ಇಲ್ಲಿ ತವೆ ಹೈ ಫ್ಲೇಮಲ್ಲಿ ಬಿಸಿಯಾಗಿರಬೇಕು. ತವೆ ಚೆನ್ನಾಗಿ ಬಿಸಿಯಾಗಿದೆ. ಇವಾಗ ನಾವು ಮಾಡ್ಕೊಂಡಿರೋಂಥ ಲಚ್ಚ ಪರಾಟನ ಹಾಕ್ಕೊಳ್ಳೋಣ. ಸೊ ನೋಡಿ, ಕಲರ್ ಅಂತೂ ಎಷ್ಟು ಸಖತ್ತಾಗಿ ಕಾಣ್ತಾ ಇದೆ. ಇದೆಲ್ಲನೂ ನಾವು ಹೈ ಫ್ಲೇಮಲ್ಲಿನೇ ಬೇಯಿಸ್ಕೋಬೇಕು. ಸೊ ನೋಡಿ, ಮೇಲ್ಗಡೆದು ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಇದ್ರ ಮೇಲ್ಗಡೆ ಇವಾಗ ನಾನು ಸ್ವಲ್ಪ ಎಣ್ಣೆನ ಹಾಕೋತೀನಿ. ಎಣ್ಣೆನ ಹಾಕೊಂಡ್ಬಿಟ್ಟು ಇದನ್ನು ನಾವು ಟರ್ನ್ ಮಾಡ್ಕೊಳ್ಳೋಣ. ಟರ್ನ್ ಮಾಡಿಬಿಟ್ಟು ಇದ್ರ ಮೇಲ್ಗಡೆನೂ ಒಂದು ಸ್ವಲ್ಪ ಎಣ್ಣೆನ ಹಾಕೊಳ್ಳೋಣ.
ಸ್ವಲ್ಪ ಇದನ್ನು ನಾವು ಸ್ಪ್ಯಾಟುಲಾಯಿಂದ ಸ್ವಲ್ಪ ಇದನ್ನು ಈ ಥರ ಪ್ರೆಸ್ ಮಾಡ್ತಾ ಮಾಡ್ತಾ ಬೇಯಿಸ್ಬೇಕು. ಅವಾಗ ಏನಾಗುತ್ತೆ ಅಂದರೆ ಲೇಯರು ಅದೆಲ್ಲ ತುಂಬ ಚೆನ್ನಾಗಿ ಬೈದ್ಬಿಟ್ಟು ನೀಟಾಗಿ ಬರುತ್ತೆ. ಸೊ ಮನೆಯಲ್ಲಿನೂ ಕಲಿಸಿಟ್ಟಿರುವಂಥ ಹಿಟ್ಟಿಂದನೂ ಲಚ್ಚ ಪರಾಟ ಆರಾಮಾಗಿ ಮಾಡ್ಕೋಬೋದು. ಇವಾಗ ಇದನ್ನು ತಿರುಗಿಸ್ಕೊಳ್ಳೋಣ, ಮತ್ತು ಇದನ್ನು ಈ ಥರ ಬೇಯಿಸ್ಕೊಳ್ಳೋಣ.
ನೋಡಿ, ಎಳ್ಳು ಹಾಕಿರೋದ್ರಿಂದ ಕೂಡ ನೋಡೋಕೆ ಕೂಡ ಎಷ್ಟು ಚೆನ್ನಾಗಿದೆ.
ಹೌದು, ಬ್ಲ್ಯಾಕ್ ಎಳ್ಳು ಹಾಕಿದರೆ ಇನ್ನೂ ಚೆನ್ನಾಗಿ ಬರುತ್ತೆ.
ಓಕೆ,
ಸೊ ಸುತ್ತ ಒಂದು ಸ್ವಲ್ಪ ಎಣ್ಣೆನ ಹಾಕೊಳ್ಳೋಣ. ಈ ರೆಸಿಪಿಗೆ ಪರಾಟಕ್ಕೆ ಒಂದು ಸ್ವಲ್ಪ ಎಣ್ಣೆ ತುಪ್ಪ ಸ್ವಲ್ಪ ಜಾಸ್ತಿನೇ ಬೇಕು, ಯಾಕಂದರೆ ಇದ್ರ ಲೇಯರ್ಸ್ ಬಿಸ್ಕೋಬೇಕು ಅಂದರೆ.
ಹೌದು
ನೀವು ಬೇಡ ಅಂದರೆ ಸೊ ಒಂದೇ ಸ್ಪೂನ್ ಎಣ್ಣೆಯನ್ನು ಸಹ ಮಾಡ್ಕೋಬೋದು. ತಿರುಗಿಸ್ತಾ ತಿರುಗಿಸ್ತಾ ಬೇಯಿಸಿ, ಇಲ್ಲಾಂದರೆ ಒಂದೇ ಕಡೆ ಒಂದೇ ಸರ್ತಿ ಬೇಯಿಸ್ತೀವಿ ಅಂದರೆ ಅದು ತುಂಬ ಹಾರ್ಡಾಗಿಬಿಡುತ್ತೆ. ಸೊ ನೋಡಿ, ನಮ್ಮದು ಬಿಸಿ ಬಿಸಿ ಲಚ್ಚ ಪರಾಟ ರೆಡಿಯಾಗಿದೆ. ಇದೇ ಥರ ನಾನು ಇನ್ನೊಂದು ಲಚ್ಚ ಪರಾಟ ಮಾಡ್ತೀನಿ. ಆಮೇಲೆ ಇವಾಗ ನೆಕ್ಸ್ಟ್ ರಾಜ್ಮಾ ಏನಾಗಿದೆ ಅಂತ ನೋಡೋಣ. ಸೊ ನೋಡಿ, ನಮ್ಮದು ಇದು ರಾಜ್ಮಾ ಆಗಿದೆ, ವಿಸಲ್ ತೆಗೆದಿದ್ದೀನಿ. ಇದನ್ನು ಇವಾಗ ಓಪನ್ ಮಾಡ್ಕೊಳ್ಳೋಣ. ನಾನು ಕೆಳಗಡೆ ವಿಸಲ್ ತೆಗೆದ ನಂತರ ನಾನು ಫ್ಲೇಮನ್ನು ಲೋಲ್ಲಿ ಇಟ್ಕೊಂಡಿದ್ದೀನಿ ಇವಾಗ. ಸೊ ನೋಡಿ, ಇದು ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಂದರೆ, ಇವಾಗ ಫ್ಲೇಮನ್ನು ಮಾತ್ರ ಲೋಲ್ಲಿ ಇಟ್ಕೊಳ್ಳಿ. ಇನ್ನೊಂದು ಸರ್ತಿ ನೋಡಿ ಎಷ್ಟು ಚೆನ್ನಾಗಿ ಕುದ್ದಿದೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ನೋಡಿ, ಕೈ ಮುಟ್ಟಿದ್ರೇ ಇದನ್ನು ಇದನ್ನಾಗ್ತಾಯಿದೆ, ಅಷ್ಟು ಚೆನ್ನಾಗಿ ಕುದಿ ಬಂದಿದೆ. ಸೊ ಇವಾಗ ನಾವು ಇದ್ರ ಒಳಗಡೆ ಒಂದು ಸ್ವಲ್ಪ ಕಸೂರಿ ಮೇಥಿನ ಹಾಕ್ಕೊಳ್ಳೋಣ. ಸೊ ನೋಡಿ, ಇಲ್ಲಿ ಕಸೂರಿ ಮೇಥಿನ ತೊಗೊಂಡಿದ್ದೀನಿ. ಇದು ಕೈಯಲ್ಲಿ ಒಂದು ಸ್ವಲ್ಪ ಕ್ರಷ್ ಮಾಡಿಬಿಟ್ಟು ಹಾಕ್ಕೊಳ್ಳೋಣ. ಇದ್ರ ಜೊತೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕ್ಕೊಳ್ಳೋಣ. ಇದನ್ನು ನೀಟಾಗಿ ಇವಾಗ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ರಾಜ್ಮಾ ಏನು ಮಾಡಿ ಅಂದರೆ, ಇಲ್ಲಿ ಸೌಟ್ ಇದೆ ಅಲ್ಲ, ಈ ಸೌಟಿಂದ ಒಂದು ಸ್ವಲ್ಪ ಪ್ರೆಸ್ ಮಾಡ್ತಾ ಮಾಡ್ತಾ ಈ ಥರ ನೀವು ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಯಾಕಂದರೆ ಇದರಿಂದ ತುಂಬ ಚೆನ್ನಾಗಿ ಗ್ರೇವಿ ಕನ್ಸಿಸ್ಟೆನ್ಸಿ ಬರುತ್ತೆ ನಿಮಗೆ, ಸ್ವಲ್ಪ ಥಿಕ್ ಗ್ರೇವಿ ಥರ ಬರುತ್ತೆ.
ಹೌದು, ಚಪಾತಿಗಾದರೂ ಅನ್ನಕ್ಕಾದರೂ ಯಾವುದಕ್ಕೆ ಬೇಕಾದರೂ ಅಡ್ಜಸ್ಟ್ ಆಗುತ್ತೆ ಅದು.
ಎಲ್ಲದಕ್ಕೂ ಆಗುತ್ತೆ, ಪರಾಟ, ಪುರಿ, ಅನ್ನ, ಇವನ್ ದೋಸೆಗೂ ಆಗುತ್ತೆ.
ಹೌದು,
ಸೊ ಬರೀ ಯಾವತ್ತಾದರೂ ನಿಮಗೆ ಸಾಂಬಾರು ಮಾಡಬೇಕು, ಪಲ್ಯ ಮಾಡಬೇಕು ಅನ್ನೋ ಟೆನ್ಷನ್ ಇದ್ದರೆ ಈ ಥರ ಒಂದು ಬರೀ ರಾಜ್ಮಾ ಮಾಡಿ ಎಲ್ಲದಕ್ಕೂ ಆಗುತ್ತೆ.
ಹಾಂ,
ಸೊ ನೋಡಿ, ಇದು ಎಷ್ಟು ಚೆನ್ನಾಗಿ ಕುದ್ದಿದೆ ಅಂತ. ಸೊ ಇವಾಗ ನಾವು ಇದನ್ನು ನಾವು ಮಾಡ್ಕೊಂಡಿರೋಂಥ ಬಿಸಿ ಬಿಸಿ ಲಚ್ಚ ಪರಾಟ ಜೊತೆ ಯಾವ ಥರ ಸರ್ವ್ ಮಾಡೋದು ಅಂತ ನೋಡೋಣ. ಸೊ ನೋಡಿ, ನಾನಿಲ್ಲಿ ಎರಡು ಲಚ್ಚ ಪರಾಟನ ಮಾಡ್ಕೊಂಡಿದ್ದೀನಿ. ಇದನ್ನು ಏನು ಮಾಡಬೇಕಂದ್ರೆ ಆಶಾ, ನಾವು ಒಂದು ಸ್ವಲ್ಪ ಕೈಯಿಂದ ಈ ಥರ ಇದನ್ನು ಪ್ರೆಸ್ ಮಾಡಬೇಕು.
ಪ್ರೆಸ್ ಮಾಡ್ತಾ ಲೂಸ್ ಮಾಡ್ಕೊಬೇಕು ಇದನ್ನು.
ಹೌದು, ಆವಾಗ ಲೇಯರ್ಸ್ಗಳೆಲ್ಲ ಆಚೆ ಬಂದುಬಿಡುತ್ತೆ ನೀಟಾಗಿ. ಎರಡು ಪರಾಟ ಒಟ್ಟಿಗೆನೇ ಮಾಡ್ಕೋಬೇಕು. ಸೊ ಇವಾಗ ನಾವು ಇದು ಪರಾಟ ಮತ್ತು ರಾಜ್ಮಾನ ಸರ್ವ್ ಮಾಡೋಣ.
ನೋಡಿ, ರಾಜ್ಮಾ ರೆಡಿ ಇದೆ. ನೋಡಿ, ಇವಾಗ ಸರ್ವ್ ಮಾಡ್ಕೊಳ್ತಾ ಇದ್ದೀವಿ.
ಬಿಸಿ ಬಿಸಿ ರಾಜ್ಮಾ
ಜೊತೆಗೆ ಲಚ್ಚ ಪರಾಟ ತಿಂತಾ ಇದ್ದರೆ ಸೂಪರಾಗಿರುತ್ತೆ.
ನೋಡಿ, ನಮ್ಮ ಲಚ್ಚ ಪರಾಟ ಎಷ್ಟು ಸಖತ್ತಾಗಿದೆ ನೋಡಿ.
ನಾನು ಇದನ್ನು ಫೋಲ್ಡ್ ಮಾಡಿದ್ದೀನಿ ಇಲ್ಲಿ. ನೀವು ಇದೇ ಥರನೇ ಸರ್ವ್ ಮಾಡ್ಬೋದು.
ಹೌದು,
ಸೊ ಇದ್ರ ಜೊತೆ ಇನ್ನೂ ಒಂದು ಒಳ್ಳೆ ಕಾಂಬಿನೇಷನ್ ಅಂದರೆ ಇಲ್ಲಿ ನಾನು ಈರುಳ್ಳಿನ ತೊಗೊಂಡಿದ್ದೀನಿ. ಇದ್ರ ಜೊತೆ ಈರುಳ್ಳಿ ಕಾಂಬಿನೇಷನ್ ಸಖತ್ತಾಗಿರುತ್ತೆ. ಬೇಕಂದರೆ ನೀವು ಇದಕ್ಕೆ ಲೆಮನ್ನು ಸಹ ಹಾಕ್ಕೋಬೋದು. ಸೊ ಇವಾಗ ನಿಮ್ಗೆ ತೋರಿಸ್ತೀನಿ ಇದು ಲಚ್ಚ ಪರಾಟ.
ಡಾಬಾ ಸ್ಟೈಲಲ್ಲಿ ಸೂಪರಾಗಿರುತ್ತೆ.
ಹೌದು. ಸೊ ನೋಡಿ, ಎಲ್ಲ ಲೇಯರ್ಸ್ಗಳು ಬಿಟ್ಕೊಂಡಿದ್ದಾವೆ, ಎಷ್ಟು ಚೆನ್ನಾಗಿ ಬಿಟ್ಕೊಂಡಿದ್ದಾವೆ ನೋಡಿ ಲೇಯರ್ಸ್ಗಳು, ಒಂದಕ್ಕೊಂದು ಅಂಟ್ಕೊಂಡಿಲ್ಲ, ಅಷ್ಟು ಚೆನ್ನಾಗಿದೆ. ನೋಡು ಅಶ, ಇದು ಲಚ್ಚ ಪರಾಟ ಹೇಗಾಗಿದೆ ಅಂತ. ಇದ್ರ ಮೇಲ್ಗಡೆ ಒಂದು ಪೀಸ್ ಆನಿಯನ್ನ ಇಟ್ಕೊಂಡು ತಿಂತಾ ಇದ್ದರೆ ಕಮೆಂಟ್ ಹಾಕಿ ಅಷ್ಟರಲ್ಲಿ. ಸೊ ತುಂಬ ಚೆನ್ನಾಗಾಗಿದೆ ಈ ಪರಾಟ ಆದ್ರೂ ಅಷ್ಟೇ ಅಷ್ಟೇ ಚೆನ್ನಾಗಿ ಬಂದಿದೆ.
ಹ್ಞೂ ಹ್ಞೂ ತುಂಬ ಅದ್ಭುತವಾಗಿದೆ.
ಸೊ ನೋಡಿ, ಸೊ ಈ ರಾಜ್ಮಾ ಮಾಡೋದನ್ನು ನೋಡಿದ್ದೀರಾ, ಕಲಸಿರುವಂಥ ಗೋಧಿ ಹಿಟ್ಟಿಂದ ಲಚ್ಚಾ ಪರಾಟನೂ ಈಸಿಯಾಗಿ ಹೇಗೆ ಮಾಡೋದು ಅಂತಲೂ ನೋಡಿದ್ದೀರಾ. ಯಾವಾಗಾದರೆ chapathi ಹಿಟ್ಟು ಕಲಸಿದ್ದೀನಿ ಅಂತ ಅದಕ್ಕೆ ನಮ್ಗೆ ಲಚ್ಚಾ ಪರಾಟಗೆ ಸೆಪ್ರೇಟ್ ಹಿಟ್ಟನ್ನು ಕಲಸೋ ಅವಶ್ಯಕತೆ ಇಲ್ಲ. ಸೊ ಇವತ್ತು ನಾವು ಲಚ್ಚಾ ಪರಾಟ ಮತ್ತು ರಾಜ್ಮಾನು ಎಷ್ಟು ಈಸಿ ವೇಯಿಂದ ಮಾಡಿದ್ದೀವಿ ಅಂತ ನೋಡಿದ್ದೀವಿ. ಸೊ ನಿಮಗೆ ಈ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನಮ್ಮ ಚಾನಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Wishful Aduge Maneಗೆ thank you.
Thank you.